ಆರ್ತ ರೌದ್ರ ಪರಿಣಾಮಗಳು ಆಗುವುದರಿಂದ ಮತ್ತು ಬಹುಾರಂಭ ಪರಿಗ್ರಹತ್ವಂ ನಾರಕಶಾಯುಷಃ, ಬಹಳ ಆರಂಭ ಬಹಳ ಪರಿಗ್ರಹವನ್ನ ಸಂಪಾದನೆ ಮಾಡಿಕೊಳ್ಳಬೇಕು. ಅದರಲ್ಲೂ ಯಾವ ತರ ಸಂಪಾದನೆ ಮಾಡಿಕೊಳ್ಳಬೇಕು? ದಿಗಂಬರ ವೇಷದಿಂದ ಸಂಪಾದನೆ ಜಲ್ದಿ ಜಲ್ದಿ ಆಗ್ಲಿಕ್ಕೆ ಸಾಧ್ಯ ಇದೆ, ಹಾಗೆ ನಾನು ಮಾಡಿಕೊಳ್ಳಬೇಕು ಅಂತ ಪರಿಗ್ರಹ ಸಂಪಾದನೆ ಮಾಡಿಕೊಂಡ ಅಂತಂದ್ರೆ ಬಹುವಾರಂಭ ಪರಿಗ್ರಹತ್ವಂ ನಾರಕಶಾಯುಷ್ಯ. ಆ ಅಸಂಯಮಿ ಜೀವಿಗೆ, ವೇಷವುಳ್ಳ ವೇಷಧಾರಿ ಅಸಂಯಮಿ ಜೀವಿಗೆ ನರಕಾಯುಷ್ಯ ಬಂದಾಗಬಹುದು, ನಿಗೋದಕ್ಕೂ ಹೋಗಬಹುದು. ಅಷ್ಟಪಾಹುಡದಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಒಂದು ಪರಮಾಣುವಿನಷ್ಟು ಪರಿಗ್ರಹವನ್ನು ಸ್ವೀಕಾರ ಮಾಡುವಂತಹ ಮುನಿಯೂ ಕೂಡ ನಿಗೋದಕ್ಕೆ ಹೋಗಬಹುದು ಅಂತ ಬರೆದಿದ್ದಾರೆ. ಸತ್ತಿದೆ. ಯಾಕೆ ಬರೆದಿದ್ದಾರೆ ಅಂತಂದ್ರೆ, ಇಲ್ಲಿ ಮಾಯಾಚಾರಿ ಆಯಿತು. ಬಿಟ್ಟಂತಹ ವಸ್ತುಗಳನ್ನ ಪುನಃ ಗ್ರಹಣ ಮಾಡುವಂತಹ ಭಾವನೆ ಇದು ಮಾಯಾ ಕಷಾಯದ ಉದಯ. ಇದರಿಂದ ತಿರ್ಯಂಚಾಯು ಕಟ್ಟಬಹುದು.
ಅವ್ರಿಗೆ ಕೊಡುವಂಥವ್ರು ಎಲ್ಲಿ ಹೋಗ್ತಾರೆ?
ಅವ್ರು ಕೊಡುವಂಥವ್ರು ಅವ್ರ ಸಂಗಟ ಹೋಗ್ತಾರು, ಅವ್ರು ಎಲ್ಲಿ ಹೋಗ್ತಾರ ಅವ್ರು ಹಿಂದಿಂದ ಹಿಂದಿಂದ ಹೋಗ್ತಾರು. ಕೊಡುವಂಥವ್ರು ಅವ್ರು ಹಿಂ ಹಿಂಬಾಲ್ ಹೋಗ್ತಾರು. ಅಲ್ಲ ನೋಡಿ, ದಿಗಂಬರ ಮುನಿಗಳು ನಿಜವಾದ ಭಾವಲಿಂಗಿ ಮುನಿಗಳಿದ್ರಂತ ಇಟ್ಕೊಳ್ಳಿ, ಅವರಂತೂ ಪರಿಗ್ರಹ ಸ್ವೀಕಾರ ಮಾಡುವುದೇ ಇಲ್ಲ. ಒಂದು ವೇಳೆ ಜ್ಞಾನ ಇರಲಿಲ್ಲ ಅಂತಂದ್ರೆ ಸಂಯಮವನ್ನು ಕೆಡಿಸಿಕೊಳ್ಬಹುದು. ಜ್ಞಾನ ಇತ್ತು, ವೈರಾಗ್ಯ ಇತ್ತು, ವಿಚಾರವಂತಿಕೆ ಇತ್ತು, ವಿವೇಕ ಇತ್ತು ಅಂತಂದ್ರೆ ಉಳಿತಾರೆ. ಆ ವಿವೇಕ ಉಳಿಲಿಲ್ಲ ಅಂತಂದ್ರೆ ಪರಿಗ್ರಹ ಪರಿಗ್ರಹದ ಆಸೆ ಹುಟ್ಟಬಹುದು ಅಥವಾ ಇಲ್ಲ? ಹುಟ್ಟಬಹುದು. ಆಮೇಲೆ ಆರನೇ ಗುಣಸ್ಥಾನದಿಂದ ಚ್ಯುತ ಆಗಿ ಕೆಳಗಿನ ಗುಣಸ್ಥಾನಗಳಿಗೆ ಬರಬಹುದು. ಇನ್ನು ಇಂಥ ಮುನಿಗೆ, ಇಂಥ ವೇಷಧಾರಿ ಮುನಿಗೆ ಪರಿಗ್ರಹವನ್ನ ಎಷ್ಟು, ಒಂದು ಪರಮಾಣುವಿನಷ್ಟು ಪರಿಗ್ರಹವನ್ನ, ಎಂಥ ಪರಿಗ್ರಹ, ನಾವು ಎಷ್ಟನ್ನ ತ್ಯಾಗ ಮಾಡಿದ್ದೇವೆ? ಹತ್ತು. ಹತ್ತರಲ್ಲಿಯೇ ತ್ಯಾಗ ಮಾಡಿರ್ತಕ್ಕಂಥದ್ದರಲ್ಲಿಯೇ ಒಂದು ಪರಮಾಣುವನ್ನು ಸ್ವೀಕಾರ ಮಾಡುವ ಭಾವ ಬಂತು. ಸ್ವೀಕಾರ ಮಾಡಿತಂದ್ರೂ ಕೂಡ ಆ ಜೀವ ಕೆಳಗಡೆಗೆ ಬಂತು ಅಂತಂದ್ರೆ ಬರ್ತಾ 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 ಒಂದನೇ ಅಥವಾ ಎರಡನೇ ಗುಣಸ್ಥಾನಕ್ಕೆ ಬಂತು ಅಂತಂದ್ರೆ ಒಂದನೇ ಎರಡನೇ ಗುಣಸ್ಥಾನದಲ್ಲಿ ಬಂದಾಗ ತಿರ್ಯಂಚಾಯು ಕಟ್ಟಬಹುದು. ತಿರ್ಯಂಚಾಯುವಿನ ಬಂಧ ಎರಡು ಗುಣಸ್ಥಾನಗಳಲ್ಲಿದೆ, ಒಂದನೇ ಗುಣಸ್ಥಾನದಲ್ಲಿ ಮತ್ತು ಎರಡನೇ ಗುಣಸ್ಥಾನದಲ್ಲಿ ತಿರ್ಯಂಚಾಯುವಿನ ಬಂಧಿದೆ. ನರಕಾಯುವಿನ ಬಂಧ ಒಂದೇ ಗುಣಸ್ಥಾನದಲ್ಲಿದೆ, ಒಂದನೇ ಗುಣಸ್ಥಾನದಲ್ಲಿ.
ಮನುಷ್ಯಾಯುವಿನ ಬಂಧ ಒಂದರಲ್ಲಿ, ಎರಡರಲ್ಲಿ, ನಾಲ್ಕರಲ್ಲಿ, ಈ ಮೂರು ಗುಣಸ್ಥಾನಗಳಲ್ಲಿದೆ. ದೇವಾಯುವಿನ ಬಂಧ ಒಂದರಲ್ಲಿ, ಎರಡರಲ್ಲಿ, ನಾಲ್ಕರಲ್ಲಿ, ಐದರಲ್ಲಿ, ಆರರಲ್ಲಿ, ಏಳರಲ್ಲಿ, ಏಳನೇ ಗುಣಸ್ಥಾನದ ಪ್ರವೃತ್ತಿಯಾತ್ಮಕ ಏಳನೇ ಗುಣಸ್ಥಾನದವರೆಗೆ ಇದೆ. ಸರಾಗ ಸೈಮ ಸೈಮ ಅಕಾಮ ನಿರ್ಜರ ಬಾಲತಪಾಂಸಿ ದೈವಸ್ಯ. ಸರಾಗ ಸಂಯಮ, ವೀತರಾಗ ಸಂಯಮದಲ್ಲಿ ದೇವಾಯುವಿನ ಬಂಧ ಇಲ್ಲ, ಸರಾಗ ಸಂಯಮದಲ್ಲಿ ದೇವಾಯುವಿನ ಬಂಧ ಇದೆ. ಏಳನೇ ಗುಣಸ್ಥಾನದಲ್ಲಿ ದೇವಾಯುವಿನ ಬಂಧ ಇದೆ ಸರಾಗ ಸಂಯಮದಲ್ಲಿ. ಸರಾಗ ಸಂಯಮ ಎಲ್ಲಿಂದ ಎಲ್ಲಿ ತನಕ ಅಂತಂದ್ರೆ ಆರು ಏಳು ಆರು ಏಳು ಈ ಎರಡು ಗುಣಸ್ಥಾನಗಳಲ್ಲಿ ಪ್ರವೃತ್ತಿ ಸಹಿತ ಗುಣಸ್ಥಾನ ಎಲ್ಲಿದೆ ಅದು ಸರಾಗ ಸಂಯಮ. ನಿರ್ವೃತ್ತಿಯಲ್ಲಿ ಧ್ಯಾನಾವಸ್ಥೆಯಲ್ಲಿ ವೀತರಾಗ ಸಂಯಮ ಇರ್ತದೆ. ಧ್ಯಾನಾವಸ್ಥೆಯಲ್ಲಿ ಯಾವುದೇ ಆಯುವಿನ ಬಂಧ ಇಲ್ಲ. ಪ್ರವೃತ್ತಿಯಲ್ಲಿ ದೇವಾಯುವಿನ ಬಂಧ ಇದೆ, ನಿರ್ವೃತ್ತಿಯಲ್ಲಿ ದೇವಾಯುವಿನ ಬಂಧ ಇಲ್ಲ. ಆದರೆ ಮರಣ ಮರಣ ಒಂದರಲ್ಲೂ ಆಗಬಹುದು, ಎರಡರಲ್ಲೂ ಆಗಬಹುದು, ಮೂರರಲ್ಲಿಲ್ಲ, ನಾಲ್ಕರಲ್ಲಿ ಆಗಬಹುದು, ಐದರಲ್ಲಿ, ಆರರಲ್ಲಿ, ಏಳರಲ್ಲಿ, ಎಂಟರಲ್ಲಿ, ಒಂಬತ್ತರಲ್ಲಿ, ಹತ್ತರಲ್ಲಿ, ಹನ್ನೊಂದರಲ್ಲಿ. ಒಂದು ಗುಣಸ್ಥಾನ ತಪ್ಪಿಸಿಬಿಡಬೇಕು. ಮೂರನೇ ಗುಣಸ್ಥಾನ, ಮೂರನೇ ಗುಣಸ್ಥಾನವನ್ನು ಬಿಟ್ಟು ಒಂದರಿಂದ ಹನ್ನೊಂದರವರೆಗೆ ಯಾವುದೇ ಗುಣಸ್ಥಾನಗಳಲ್ಲಿ ನಾವು ಮರಣವನ್ನು ಹೊಂದಬಹುದು. ದೇವಾಯುವನ್ನು ಕಟ್ಟಿಕೊಂಡಿರ್ತಕ್ಕಂತಹ ಮುನಿಗಳು ನಿಜವಾಗಲೂ ಭಾವಲಿಂಗದ ಜೊತೆಯಲ್ಲಿ ಮರಣವನ್ನು ಹೊಂದಿದರು ಅಂತಂದ್ರೆ ಆರರಿಂದ ಹನ್ನೊಂದರ ಒಳಗಿನ ಯಾವುದೇ ಗುಣಸ್ಥಾನದಲ್ಲಿ ಮರಣವನ್ನು ಹೊಂದಬಹುದು. ಇವತ್ತು ಮಾರ್ದವ ಧರ್ಮ, ಮಾರ್ದವ ಧರ್ಮ ಹೇಗಿರಬೇಕು ಅನ್ನುವುದರ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಮನುಷ್ಯ ಮಾನಿಯಾಗಿರಬಾರದು, ನಮ್ರತೆಯನ್ನು ಹೊಂದಿರಬೇಕು. ನಮ್ರ ಭಾವಗಳು ಮಂದ ಕಷಾಯಕ್ಕೆ ದ್ಯೋತಕ, ಮಂದ ಕಷಾಯದ ಪ್ರತೀಕ. ಕಠೋರನಾಗಬಾರದು. ಮನುಷ್ಯನಲ್ಲಿ ನಾವು ಮಿಥ್ಯಾದೃಷ್ಟಿ ಇದ್ರೂ ಕಠೋರ ಇರಬಾರದು, ಸಮ್ಯಕ್ ದೃಷ್ಟಿ ಇದ್ರೂ ಕೂಡ ಕಠೋರವಾಗಿರಬಾರದು. ಕಠೋರ ಇಲ್ಲ ಅಂತಂದ್ರೆ ನಾವು ಮುಂದಿನ ಗುಣಸ್ಥಾನಗಳಿಗೆ ಹೆಜ್ಜೆ ಹೆಜ್ಜೆ ಹಾಕಲಿಕ್ಕೆ ಪಾತ್ರರು. ಆರ್ತ ರೌದ್ರ ಪರಿಣಾಮಗಳು ಆಗುವುದರಿಂದ ಮತ್ತು ಬಹುಾರಂಭ ಪರಿಗ್ರಹತ್ವಂ ನಾರಕಶಾಯುಷಃ, ಬಹಳ ಆರಂಭ ಬಹಳ ಪರಿಗ್ರಹವನ್ನು ಸಂಪಾದನೆ ಮಾಡಿಕೊಳ್ಳಬೇಕು. ಅದರಲ್ಲೂ ಯಾವ ತರ ಸಂಪಾದನೆ ಮಾಡಿಕೊಳ್ಳಬೇಕು? ದಿಗಂಬರ ವೇಷದಿಂದ ಸಂಪಾದನೆ ಜಲ್ದಿ ಜಲ್ದಿ ಆಗಲಿಕ್ಕೆ ಸಾಧ್ಯ ಇದೆ. ಹಾಗೆ ನಾನು ಮಾಡಿಕೊಳ್ಳಬೇಕು ಅಂತ ಪರಿಗ್ರಹ ಸಂಪಾದನೆ ಮಾಡಿಕೊಂಡ ಅಂತಂದ್ರೆ ಬಹುವಾರಂಭ ಪರಿಗ್ರಹತ್ವಂ ನಾರಕಶಾಯುಷ್ಯ. ಆ ಅಸಹ್ಯ.